ಸಹೃದಯ ಬಂಧುಗಳೇ, ನಮಸ್ಕಾರ. Public power news digital ಮಾಧ್ಯಮದ ಲಾಂಛನ ಬಿಡುಗಡೆಯಾಗಿ ಜುಲೈ ಆರನೇ ತಾರೀಕು, ನಾಳೆ ಶನಿವಾರಕ್ಕೆ ಒಂದು ವರ್ಷ ಪೂರೈಸ್ತದೆ. ಈ ಸಂದರ್ಭದಲ್ಲಿ ನಿಮ್ಮೆಲ್ಲರನ್ನೂ ಸಹಿತ ಒಮ್ಮೆ, ಯಾಕಂದರೆ ನೀವೆಲ್ಲರೂ ಬೆಂಬಲವನ್ನು, ಪ್ರೋತ್ಸಾಹವನ್ನು, ಎಲ್ಲ ಪ್ರೀತಿಯನ್ನು ನಮಗೆ ಮೊಗೆಮೊಗೆದು ಕೊಟ್ಟಿದ್ದೀರಿ. ಹಾಗಾಗಿ ನಿಮ್ಮೆಲ್ಲರನ್ನೂ ಕೂಡ ಒಮ್ಮೆ ನೋಡಬೇಕು, ಎಲ್ಲರ ಜೊತೆ ಮಾತಾಡಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ಒಂದು ಪುಟ್ಟ ಸ್ನೇಹಕೂಟವನ್ನು ನಮ್ಮ ಕಚೇರಿಯಲ್ಲಿ ಇಟ್ಕೊಂಡಿದ್ದೇವೆ. ಆ ದಿವಸ ನಾಳೆ ಶನಿವಾರ ಸಾಯಂಕಾಲ ಐದು ಮೂವತ್ತಕ್ಕೆ ಜೆ ಸಿ ರಸ್ತೆ, ಈ ಎನ್ ಆರ್ ರಸ್ತೆ ಏನಿದೆ, ಅಲ್ಲಿರುವಂತಹ ನಮ್ಮ ಕಚೇರಿಯಲ್ಲಿ ಕಾರ್ಯಕ್ರಮ ಇರ್ತದೆ. ಈ ಸಂದರ್ಭದಲ್ಲಿ ಸಂಸ್ಥಾಪಕ ಸಂ ಸಂಪಾದಕರಾಗಿರ್ತಕ್ಕಂಥ ನಾರಾಯಣರಾವ್ ನಮ್ಮ ತಂದೆಯವರ ಜನ್ಮದಿನಾಚರಣೆ ಇರ್ತದೆ. ಇದೇ ಸಂದರ್ಭದಲ್ಲಿ ನಮ್ಮ ಆತ್ಮೀಯರಾದಂತಹ ಆ, ಪ್ರವೀಣ್ ಬಾಬು ಮಹಾಲೆಯವರು ಬರೆದಿರ್ತಕ್ಕಂತಹ ಆ, ಅಮ್ಮ ಆ, ನಿನ್ನ ನೆರಳಿನಲ್ಲಿ ಅನ್ನುವಂತಹ ಶ್ರೀನಿಧಿ ಪಬ್ಲಿಕೇಶನ್ಸ್ ಅವರು ಅದನ್ನು ಪುಸ್ತಕನ ಪ್ರಕಟಣೆ ಮಾಡಿದ್ದಾರೆ. ಅದರ ಬಿಡುಗಡೆ ಸಮಾರಂಭ. ಆ, ಇದರಲ್ಲಿ ಸಂತೋಷದ ವಿಚಾರ ಅಂತಂದರೆ ಅದರ ಮುನ್ನುಡಿಯನ್ನು ನನ್ನ ಕೈಯಿಂದ ಅವರು ಪ್ರವೀಣ್ ಬಾಬು ಅವರು ಬರೆಸಿದ್ದಾರೆ. ಈ ಒಂದು ಪುಸ್ತಕದ ಬಿಡುಗಡೆಯ ಸಮಾರಂಭ ಕೂಡ ಇರ್ತದೆ ಮತ್ತು ಎಲ್ಲ ನಮ್ಮ ಆತ್ಮೀಯರು ಯಾರ್ಯಾರಿದ್ದಾರೆ, ನಮ್ಮ ಜೊತೆ ಕೈ ಜೋಡಿಸಿದಂಥ ಎಲ್ರಿಗೂ ಸಹಿತ ಗೌರವ ಸಮರ್ಪಣೆ ಜೊತೆಗೆ ಬಹಳ ಮುಖ್ಯವಾಗಿ ನಮ್ಮ ಪಬ್ಲಿಕ್ ಪವರ್ನ ಆ, ಒಂದು ಡಿಜಿಟಲ್ ಮಾಧ್ಯಮದ ಒಂದು ವೆಬ್ಸೈಟ್ ಕೂಡ ನಾಳೆ ಬಿಡುಗಡೆ ಆಗ್ತಾ ಇದೆ. ಬನ್ನಿ, ಎಲ್ಲರೂ ಕೂಡ ನಾವೆಲ್ಲರೂ ಈ ಒಂದು ಸಂತೋಷದಲ್ಲಿ ಪಾಲ್ಗೊಳ್ಳೋಣ. ಎಲ್ಲ ಮಕ್ಕಳೆಲ್ಲರೂ ಕೂಡ ಬರ್ತಾ ಇದ್ದಾರೆ. ಬೇರೆ ಬೇರೆ ಕಾರ್ಯಕ್ರಮಗಳೆಲ್ಲವೂ ಸಹಿತ ಇದ್ದಾವೆ. ನಿಮ್ಗೆಲ್ರಿಗೂ ಕೂಡ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಾವು ತಪ್ಪದೇ ಬನ್ನಿ. ನಾಳೆ ಸಾಯಂಕಾಲ, ಶನಿವಾರ ಸಾಯಂಕಾಲ ಐದು ಮೂವತ್ತಕ್ಕೆ ಕಾರ್ಯಕ್ರಮ ಆರಂಭ ಆಗ್ತದೆ. ನಮಸ್ಕಾರ.